ಇವು ನಾವು ಜಗತ್ತಿನಾಗ ನಾನೇ ಮದುವೆ ಆಗಿನಿ ಏನು ಮತ್ತೆ ಮಂದಿ ಯಾರ್ರೀ ಆಗ್ಯಾರ? ನಾ ಮದುವೆ ಆಗಿ 3 ತಿಂಗಳಾಗಿಲ್ಲ, ಅವ್ನು ಚಾಡ ಹೇಳಕ್ಕೆ ಚಾಲನೆ ಮಾಡ್ಯಾಳ. ಅವ್ರ ಅಪ್ಪ ಹೇಳ್ತಾರೆ, ಅವ್ರ ಅಪ್ಪರು ಏನು ಮಾಡೋ, ಬಂಗಾರ ತೊಗೋತಿ ಈ ಸದ್ಯ ಬಂಗಾರ ತೊಗೊಂಡೆ ಅಂದ್ರೆ ಮುಂದೆ ನನ್ನ ಕೈಯಾಗ ಪಾಟಿನೇ ಕೊಡ್ತಾಳೆ ಆಕಿ. ಏ ಏನು ಮಾಡ್ಲತ್ತಿದೆ, ಏನು ಹೇಳಿದಿ ನಿಮ್ಮ ಅಪ್ಪನ ಮುಂದೆ? ಅವ ಫೋನ್ ಹಚ್ಚಿ ಯಾಕೆ ಒದರಾಡ್ಲತ್ತೇನವ? ಬಾಯ್ಲಿ ಹೊರಗೆ ಬಾ, ಬಂಗಾರ ಬೇಕತ್ತ ಬಂಗಾರ. ನಿನ್ನ ಟೊಳ್ಳೆ ಅನಿಸ್ತೀನಿ ಇನ್ನೇನು ಬಂಗಾರ ಅಂದೆ ಅಂದ್ರೆ.
ಅಯ್ಯಯ್ಯ, ನಾ ಯಾರ ಮುಂದೆ ಏನು ಅಂದಿನ್ರಿ?
ಯಾರ ಮುಂದೆ ಏನಂದಿದಿ? ನಿಮ್ಮ ಅಪ್ಪನ ಮುಂದೆ ಏನು ಹೇಳಿದಿ?
ಬಂಗಾರ ತೊಗೋತೀನಿ ಅಂದಿದ್ರು, ತೊಗೊಂಡ್ರೇನಂತ ಕೇಳಿದ್ರು, ಅದಕ್ಕೆ ಹೇಳಿನ್ರಿ.
ಬಂಗಾರ ತೊಗೊಳ್ತೀನಿ ಅಂತ ಹೇಳಿ ನಾನು ನಿನಗೆ ಕೊಡೊಂದೇನು ಟೊಳ್ಳತ್ತ ಬಂದಿನ 3 ತಿಂಗಳಾಗಿಲ್ಲ ಬಂಗಾರ ಕೇಳತ್ತಿದಿ. 80,000 ರೂಪಾಯಿ ತೊಲಿ ಬಂಗಾರ ಆಗ್ಯದ. ಮತ್ತೆ ಲಗ್ನ ಆಗೋದ್ನ ಏನು ಹೇಳಿದ್ರೆ ನೀವು ನಿಮ್ಮ ಅಪ್ಪ ನೀ ಕುಡಿ. ಏ ನಮ್ಮ ಮಳೆಯ ಭಾಳ ಭಾರಿ ಅನ ಬಂಗಾರ ಇದ್ದಂಗ, ಈಗ ಬಂಗಾರ ಬೇಕಾ ನಾ ಬೇಡ?
ಅಯ್ಯ, ಬಂಗಾರ ತೊಗೊಂಡು ಏನು ಮಾಡ್ಲಿ ರೀ, ನೀವೇ ಒಂದು ಬಂಗಾರ ಇದ್ದಂಗೆ. ಸುಮ್ಮನೆ ನಮ್ಮ ಅಪ್ಪ ಫೋನ್ ಹಚ್ಚಿದ್ರು, ಅದಕ್ಕೆ ಹೇಳಿದೆ.
ಹಾಂ ಇಟ್ಟು ಹೇಳಿ ನನಗೆ ಬಣ್ಣ ಮಾಡ್ಲಕ್ಕೆ ಹೋಗ್ಬೇಡಿ. ನಿಮ್ಮ ಅಪ್ಪನ ಮುಂದೆ ಏನು ಹೇಳತ್ತಿದ್ದಿ, ಏನೇನು ಹೇಳಿದಿ ಎಲ್ಲ ನಾ ಕೇಳೀನಿ. ಮತ್ತೀಗ ನನ್ನ ಮುಂದೆ ಬಣ್ಣ ಮಾಡತ್ತಳ, ಬಣ್ಣ ಕೊಡೊಂದೇನೋ ಒಂದು ಟೊಳ್ಳತ್ತ. ನಿಮ್ಮ ದಮ್ ಬಂದಿದ್ದಲ್ಲ ನಿನ್ನೆ, ಎದಕ್ಕೆ ಬಂದಿದ್ದವ?
ಅಯ್ಯ, ಜೀವ ನೆನಸ್ ಬಂದಿದ್ದ ಬಿಡ್ರಿ, ಏನಾಯ್ತು ನಮ್ಮ ತಮ್ಮ ಬಂದ್ರೆ?
ಹಾ ಜೀವನ ನೆನಸ್ತ ಜೀವ ಕೈಯಾಗ ಒಂದು ಚೀಲ ಸಹಿತ ತಂದಿಲ್ಲ ಮೊಮ್ಮಗವ. ಬಂದಾನ ಸೀದಾ ಅಡಿಗೆ ಮನೆಗೆ ಹೋದ, ತಿನ್ನಂಗ ತಿಂದು ಉಣಂಗ ಉಂಡು ರಾತ್ರಿ ಮಕ್ಕೊಂದಂಗ ಮಾಡಿ ನನ್ನ ಕಿಶೆ ನನ್ನ ರೊಕ್ಕ ಒಯ್ದಾನ. ಜೀವ ನೆನೆಸಿ ಬಂದತ್ತಿಕಿ, ಜೀವ ನೆನೆಸಿ.
ನಮ್ಮ ತವ್ರ ಮನೆಯವ್ರು ಏನು ಆಟ ಇಲ್ದವ್ರು ಅದಾರೇನ್ರಿ?
ಅವ್ವ ಸುವಕ್ಕ ಇರ್ಲಾರ್ದವ್ರ ಅದಾರ, ನನ್ನ ಕಿಶೆ ನನ್ನ ರೊಕ್ಕ ಯಾಕೆ ಒಯ್ದ ಮತ್ತ? ಏ ನೀಗಿ ತೊಂದಿದೆ ಸುಮ್ಮನೆ ನಿನ್ನ ಮಾರಿ ನೋಡಿ ಬಿಟ್ಟಿನಿ ಅವನಿಗೆ, ಇಲ್ಲ ಅಂದ್ರೆ ಎದ್ದು ಟೊಳ್ಳೆ ಅನ್ಸ್ಬೇಕಂತ ಮಾಡಿದ್ನಿ. ನೀವೊಂದು ಅಳ್ತಿ ಅಂತ ಹೇಳಿ ಈಗ ಹೆಂಗೆ ಬಂಗಾರ ತೊಳಕ ನೀ?
ಹ್ಞೂ ರೀ, ಬಂಗಾರ ತೊಗೋಬೇಕ್ರಿ.
ನಡಿ ನಡಿ ತೊಳಕತ್ತಿ ಬಂಗಾರ. ಭಾಳ ದಿವಸ ನೀನು ಬಂಗಾರ ಬಂಗಾರ ಅಲ್ಲತ್ತಿದಿ, 3 ತಿಂಗಳಾಯ್ತು ಏನೂ ತೊಂದಿಲ್ಲ. ಸಿರ್ಸುನ ಅಂಗಡಿಗೆ ಹೋಗು, ನಿನಗೆ ಏನೇನು ಹತ್ತವಲ್ಲ ಒಂದು 2-3 ತೊಲಿ ತೋ.
ಹ್ಞೂ. ಹಾಂ.
ಈ ಒಂದು 10 ವರ್ಷ ನೀ ಬಂಗಾರ ಅನ್ಬಾರ್ದು.
ಹ್ಞೂ.
ನಾ ಫೋನ್ ಹಚ್ಚಿ ಹೇಳ್ತೀನಿ ಅವನಿಗೆ, ಹೋಗಿ ನೀನು ಏನೇನು ಹತ್ತವ ತೊಗೊಂಬಾ.
ಹ್ಞೂ.
ಏನು ನಾನು ಬರಲೇ?
ಏ ನೀವೇನು ಬ್ಯಾಡ್ರಿ, ಸಿರ್ಸೋಣ್ಣನ ಅಂಗಡಿಗೆ ನಾ ಹೋಗ್ತೀನಿ ರೀ ಅಲ್ಲ.
ಹಾಂ ಹೋಗಿ ಹೋಗಿ. ಬಂಗಾರ ತೊಳದಪ್ಪ, 80,000 ರೂಪಾಯಿ ತೊಲಿ ಬಂಗಾರ ಅದ. ಈಕಿ ಎತ್ತದಿಲ್ಲ ಬಂಗಾರ ಅಂತ ನನಗೆ ಇದು ಚಿಂತೆ ಎತ್ತದ. ಒಂದು ಹಾಕೋರಿ.
ಊಟ ಟೈಮ್ ಆತು, ಗಿರೇಕ್ನು ಯಾವ ಇಲ್ಲಿ ಇವತ್ತು. ಬಂಗಾರ ಅಂಗಡಿ ಭೀಮಾನ ಅಂದ್ರೆ ಊರಾಗ ಪ್ರಸಿದ್ಧನ, ಮತ್ತೆ ಯಾವ್ರ ಗಿರೇಕ್ ಬರ್ತಾವ? ಬರೋದ್ರಾಗ ಎರಡು ರೊಟ್ಟಿ ತಿಂದು ಬಂದ್ರಾತ. ಏನ ಚಂದ ಕಾಣ್ತೈತೋ ಹೆಣ್ಣ, ಆಕಿ ಬಂಗಾರ ಬಣ್ಣ, ಬಂಗಾರ ಅಂಗಡಿ ಭೀಮಣ್ಣ ಅಂದ್ರ ಫೇಮಸ್ ಆಗ್ಯಾನ.
ಯಾಕವಾ ಹಿಂಗೆ ಹೊಂಟಿದ್ಲೆ?
ಏನಿಲ್ರಿ, ಮತ್ತು ಸಿರ್ಸುನ್ ಅಂಗಡಿಗೆ ಹೋಗಿದ್ದೆ ರೀ, ಅವ್ರು ಇದ್ದಿದ್ದಿಲ್ರಿ, ನಿಮ್ಮ ಅಂತಲೇ ಬಂದಿದ್ದೆ ರೀ.
ಹಾಂ, ಅದ ಅನ್ಯ, ಯಾವತ್ತು ನಿನಗೆ ಸಿರ್ಸುನ ಬೇಕಾಗಿದ್ದ, ಇವತ್ತು ಈ ಭೀಮಾ ನನ್ನ ಕಡೆ ಹೊಂಟಾಳಂದ್ರ ಏನೋ ವಿಶೇಷ ಐತೆ ತಿಳ್ಕೊನಿ. ಏನು ಬೇಕಾಗಿತ್ತು ಸಾಮಾನ?
ಸಾಮಾನು ಅಲ್ರಿ, ಬಂಗಾರ ಸಾಮಾನು.
ನಾನು ಅದನ್ನ ಹೇಳಿನಿವ, ನನ್ನ ಸಾಮಾನು ಹೇಳಿನೇನ? ನಮ್ಮ ಅಂಗಡಿಯಾಗಿರು ಬಂಗಾರ ಸಾಮಾನು. ಏನೇನು ಬೇಕಾಗಿದ್ದು?
ಏನಲ್ಲಕ್ಕೇನ್ರಿ, ಹೊಸ ನಮ್ನಿ ಯಾವ್ಯಾವ ಬಂದಾವಲ್ಲ ತೋರಿಸ್ರಲ್ಲ.
ಹೊಸ ನಮೂನಿ ಅಂದ್ರನ ಒಂದ್ ಎರಡು ಭಾಳ ಥರ ಹೊಸ ಬಂದಾವ ನೋಡ. ಹೊಸ ಯಾವ್ಯಾವ ಬಂದಾವ ಹೇಳೆ? ಮಣ್ಕೊಳಗೆ ಹಾಕೋಳು ಬಂದಾವ, ಕುತ್ತಾಗ ಹಾಕೋಳು ಬಂದಾವ, ಸುಮ್ ಹಂಗೆ ತಿರ್ಗಾಡ್ಕೋತ ಪ್ಯಾಷನ್ ಮಾಡ್ಕೋತ ಹೋಗಾಕ ಹೊಕ್ಕಾರಲ್ಲ ಅಂಥವು ಬಂದಾವ.
ಹಾಂ. ಹ್ಞೂ.
ನಮ್ಮೂ ಹೊಸಾವ, ಏನು ಕೊಟ್ಟರು ನಾವು ಹೊಸಾದು ಕೊಡ್ತೀವಿ. ನಿನಗೆ ಇದ್ರೊಳಗೆ ಮಣ್ಕೊಳಗೆ ಹಾಕೊಳ್ಬೇಕು, ತಿರ್ಗಾಡಾಗ ಹಾಕೊಳ್ಬೇಕು, ಕುತ್ತಾಗ ಹಾಕೊಳ್ಬೇಕು, ಸುಮ್ ಹಂಗೆ ಟೈಮ್ ಪಾಸಿಗೆ ಹಾಕೊಳ್ಬೇಕು. ನಿನಗೆ ಯಾವ್ದು ಹೊಸಾದು ಬೇಕು ಹೇಳು, ಅದನ್ನು ಹೊಸಾದು ಕೊಡೋ ಜವಾಬ್ದಾರಿ ನಂದು.
ಅಯ್ಯೋ, ನಮ್ಗೆ ಅಂಥದ್ದು ಇಂಥದ್ದು ಏನೂ ಬ್ಯಾಡ್ರಿಪ್ಪ. ಮೊದ್ಲ ದುಡಿದ್ರ ಹಾವಳಿ ಎದ್ದೈತಿ, ನಮ್ಗೆ ಮಲ್ಕೊಳಕ್ಕೆ ಹಾಕೊಳ್ಳೋದು ಅಷ್ಟೇ ಕೊಡ್ರಿ.
ಅಬಾ ಬಾ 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 ಬಾ, ತುಡುಗರ ಅವಳಿಗೆ ಅಂಜಾಳ ಮೇಡಮ, ಈಗ ತೋರಿಸ್ಬೇಕು ಸೇಡಮ, ಮಾಡ್ಬೇಕು ನಮ್ಮ ಗಾಡಿ ಇದ್ರೊಳಗೆ ಡಮ್ಮ. ಹಾಂ, ಮಣ್ಕೊಳಗೆ ಹಾಕೊಳ್ಳು ಅಂದ್ರಲೆ ಉದ್ದ ಅಂದು ಕೊಡ್ಲೇನ ಶಾರ್ಟ್ಕಟ್ ಕೊಡ್ರಿ?
ಹ್ಞೂ. ಶಾರ್ಟ್ ಕಟ್ ಕೊಡ್ರಿ.
ಶಾರ್ಟ್ಕಟ್ ಸಾಕ್ರೆ. ಉದ್ದ ಅಂತಂದ್ರೆ ಪೂರ ಕಾಲ್ತನ ಬರ್ತೈತ್ರಿ. ತಾಳಿ ಚೈನಾ ದೊಡ್ಡ ಹಾಕೊಂಡ್ರೆ ಈಗ ಮಂದಿ ಏನತ್ತಾರ ಗೊತ್ತನ್ರಿ, ಅಯ್ಯೋ ಎಷ್ಟು ದೊಡ್ಡ ತಂದಿ, ಯಾವಾಗ ತಂದಿ, ಎಷ್ಟು ಬಾರಿ ತಂದಿ ಅತ್ತಾರೆ. ಅದನ್ನ ಅನ್ಸ್ಕೊಳ್ಳೋ ಸಂಬಂಧ ಕೇಳಿ ನೋಡ್ರಿ. ಶಾರ್ಟ್ಕಟ್ ಬೇಕ್ರೆ?
ನಮ್ಗೆ ಶಾರ್ಟ್ ಕಟ್ಟೇ ಬೇಕು.
ಒಂದು ಗೇನ್ ಕೊಲ್ರಿ, ಒಂದು ಮಳ ಇದ್ದಿದ್ದು ಕೊಡ್ರಿ.
ನೋಡ್ರಿ, ನನಗೆ ಯಾವ್ದು ಸೂಟ್ ಆಗ್ತದ ಅದು ಕೊಡ್ರಲ್ಲ.
ನಿನ್ನ ಸೈಜ್ ನೋಡಿದ್ರೆ ಸೂಟ್ ಭಾಳ ವಿಚಾರ ಮಾಡ್ಕೊಡ್ಬೇಕಾಗತಿ. ಒಂದು ಕೆಲಸ ಮಾಡು, ಈಗ ಮಧ್ಯಾಹ್ನದಾಗ ಗ್ರೇಕ್ ಭಾಳ ಇದ್ದು ಮನೆಗೆ ಹೊಂಟಾನ, ಊಟ ಮಾಡಿ ಬರ್ತಾನ, ಸಂಜೆ 7:30 8 ಆಕತಿ, ಹೆಂಗೂ ರಾತ್ರಿ ಆಗಿರ್ತೈತಿ.
ಹ್ಞೂ. ಹ್ಞೂ. ಹಾಂ.
ನಿನಗೆಲ್ಲ ನಂದು ತೋರಿಸೇ ಕೊಡ್ಬೇಕಾಕತಿ ಸಾಮಾನುಗಳು, ಹೌದಿಲ್ಲ?
ಹ್ಞೂ.
ತೋರಿಸಿ ಸೈಜ್ ನೋಡಿ ಕರೆಕ್ಟಾಗಿ ನಿನಗೆ ಯಾವ ಸೈಜ್ ಹೋಗ್ತೈತಿ ಅದನ್ನು ಕೊಡ್ತಾನೆ. ಮತ್ತು ಕಲರ್ ಹೋಗೋದು ಕೊಡ್ಲು ಲಗುನ, ಕಲರ್ ಹೋಗ್ಲಾರ್ದ ಕೊಡ್ಲು, ಇಲ್ಲ ಫುಲ್ ಒರಿಜಿನಲ್ ಕೊಡ್ಲು, ಅದನ್ನು ಅಲ್ಲೇ ಬಂದು ಹೇಳ್ಬೇಕು ನೀ. ಹಾಂ, ಬರ್ತೀಯ?
ಫುಲ್ ಒರಿಜಿನಲ ಕೊಡ್ಬೇಕು.
ಫುಲ್ ಒರಿಜಿನಲ್ ಕೊಡ್ಲೆ, ಕೊಟ್ರೆ ಒಟ್ಟೆ ಮರಿಬಾರ್ದು ಅಂಥದ್ದು ಬೇಕಿಲ್ಲ.
ಹಾಂ.
ಆದರೂ ನೋಡಕ್ಕೆ ಭಾಳ ಚಂದ ಇದೆ ಹೇಳಿ ನೀ.
ಯವ್ವ, ಅಷ್ಟು ಚಂದ ಅದೀನ್ರಿ? ನನ್ನ ಗಂಡಗೆ ಗೊತ್ತೇ ಇಲ್ಲ ನೋಡ್ರಿ.
<laughs> ನಿನ್ನ ಗಂಡಗೆ ಟೇಸ್ಟ್ ಎಲ್ಲಿಂದ ಬರ್ಬೇಕು? ಹಿಂಡಿ ತೆಗೆದ್ರೆ ಒಂದು ಹನಿ ರಗತ್ ಹೊಂಡಂಗಿಲ್ಲ ಅವನ ಮೇಯಾಗ, ಅದಕ್ಕೆ ಟೇಸ್ಟ್ ಇರೋದಿಲ್ಲ. ಒಂದು ಮಾತು ಹೇಳ ನಿನಗೆ, ಬತ್ತಿ ಹೋದ ಬೋರಿನಾಗ ನೀರು ಬಾ ಅಂದ್ರೆ ಎಲ್ಲಿದು ಬರಬೇಕು?
ಹ್ಞೂ. ಹೇಳಿ.
<laughs> ಆ ನೀರ ಬೋರ ಬತ್ತಿದ್ದು ಎಲ್ಲ ನಾನು ನಿನಗೆ ತೋರಿಸ್ತೀನಿ, 7ಕ್ಕೆ ಬಾ. ಹಾಂ, ಬರಾಗ ರೊಕ್ಕ ತೊಗೊಂಬಾ, ಮತ್ತು ಉದ್ರಿ ಹೊತ್ತು ಕೊಡಂಗಿಲ್ಲ.
ಬರ್ತೀನಿ.
ಹಾಂ, ಬರ್ತೀಯಲ್ಲ?
ತೊಗೊಂಬರ್ತೀನಿ. ಹಾಂ, ಬರ್ತೀನಿ.
ಹಾಯ್, ಬಾಯ್ ಬಾಯ್.
ಬಾಯ್.
ಅವನಿಗೆ ತುಂಬ ಹಾಕ್ಲೇನು ದೊಡ್ಡ ಚೈನಾ ತಂದು ಹೆಂಗದಾಳ ನೋಡು ಅವ್ನು. ಹೂನು ಇಂಚಿ ಮೋತಿ ತೊಗೊಂಡು ಗುಬ್ಬಿ ಮರಿಯಾಗ್ಯಾಳ. ಈಗ ನನ್ನಕ್ಕೆ ಆದ್ರೆ ಟೇಸ್ಟೇ ಬೇರೆ ಇರ್ತೈತಿ. ಮತ್ತು ಬಂಗಾರ ಅಂಗಡಿಯೂ ನಾಲ್ಕೈದು ಚೈನ್ ಹೋಗೋಲಕ್ಕೂ ಕರೆ ಲುಕ್ಕ ಬೇರೆ ಇರ್ತೈತಿ.
ಅವನವನು ಬಂಗಾರ ಅಂಗಡಿಗೆ ಹೋದಕ್ಕೆ ಆ ಕಡೆ ಹೋದಳ. ನಾ ಬರೀ ಒಳ್ಳು ಟೈಮ್ ರೇ 3-4 ಆಲಕ್ಕೆ ಬತ್ತು. ಎಂಥವ್ರ ಮನೆಗೆ ಇವ್ರ ಮನೆಗೆ ಹೋದಳ. ನೀವು ಯಾಕೆ ಈ ಕಡೆ ಬರ್ಲತ್ತಾನ ಹಿಂಗೆ? ನಿನ್ನೇನು ಹೋಗ್ಯಾನ ಮೊಮ್ಮಗ ಬರ್ತಾನ ನೋಡ ಮಗ.
ಮಾಮ, ಅಕ್ಕ ಎಲ್ಲಿಗ್ಯಾಳ? ಕಾಣಲ್ಗ್ಯಾಳ?
ಅಲ್ಲೋ ದೇವ್ ಕೂತಂಗೆ ಇಲ್ಲೇ ಕೂತೀನಿ, ಇನ್ಕತಾನೆ ಕೇಳಿಲ್ಲ, ಈಗ ಬಂದು ಕೇಳ್ತೆ.
ಇಲ್ಲೇ ಅದಿ ಮಾಮ.
ನೋಡಿಲ್ಲ?
ಅಕ್ಕ ಅದಾಳತ್ತೇಳ ಹಂಗ ಹುರುಪನೆ ಹೊರಗೆ ಹೋಗಿ ನೀ ಕಾಣಲೇ ಇಲ್ಲ ನನಗ.
ನಾ ಹೆಂಗೆ ಕಾಣ್ತೀನೋ ನಿನಗ? ಬಂಗಾರ ತೊಗೊಂಬರ್ಲಕ್ಕ ಹೋಗ್ಯಾಳಕಿ, ಕುಂದ್ರಿ ಇಲ್ಲಿ.
ಬಂಗಾರ ಮಾಮ, ನನಗೆ ಬಂಗಾರ
ನಿನಗ ಬಂಗಾರ ಬೇಕಾ?
ಮತ್ತೆ ಅಕ್ಕ ಕೊಡ್ಸಾಕ್ತಿ ಅತ್ಲ.
ನನಗೆ ಮಾಡ್ಕೊಂಡಿದ್ದೆ ನೀ?
ನಮ್ಮ ಅಕ್ಕ ಕೊಟ್ಟಿವಲ್ಲ.
ನಿಮ್ಮ ಅಕ್ಕ ಕೊಡ್ಲಸಲದೇನ ಬಂಗಾರ?
ಅಕ್ಕ ಬಂಗಾರ ತರಕ್ ಹೋಗ್ಯಾಳ ಮಾಮ.
ಹ್ಞೂ, ಹೋಗ್ಯಾಳಕಿ ಬಂಗಾರ ತರ್ಲಕ್ಕ, ನಡ್ನಿ ಒಳಗೆ.
ಎದಕ್ ಮಾಮ?
ಅಲ್ಲೂ ಮೊದಲೇ ನನಗೆ ಚಾ ಸತಿಗೆ ಮಾಡಕ್ಕೆ ಬರೋದಿಲ್ಲ, ಚಾರೆ ಮಾಡಿ ನಡಿ.
ಹಿಂಗ ಮಾಮ?
ಹ್ಞೂ,
ಅಕ್ಕನ ಕೆಲಸ ನನಗ ಹೇಳ್ತಾನಂತ ಮಾಡೀನಿಲ್ಲ.
ಅಲ್ಲೇನು ಹೇಳಕ್ಕೇನದು, ಮತ್ತೆ ಹಂಗೆ ರೆಡಿ ಇತ್ತಂದ್ರೆ ನಡಿ.
ಅಲ್ಪ ಮಾಮ, ಅಕ್ಕ ಆದ್ರ ರೊಟ್ಟಿ ಮಾಡ್ತಾಳ, ಒಣಗೆ ಮಾಡ್ತಾಳ, ಆದ್ರ ಚಾ ಮಾಡಿ ಕೊಡ್ತಾನ ಬಾ ಮಾಮ.
ನಡಿ ನಡಿ, ನೀನು ಹುರುಪಿಲೇನು ಬಂದಿದ್ದಿ. ಏ ಬಾರೋ, ಹಂಗ್ಯಾಕೆ ದೂರ ಕೂತ್ ಬಾ, ಇಲ್ಲಿ ಕಡೆ ಮ್ಯಾಗ ಬಾ ಅನ್ಸಲತ್ತದ ಏನು ನಿಮ್ಮ ಅಕ್ಕ ಇಲ್ಲ ಅಂತೇಳಿ ಬಾ ಇಲ್ಲಿ ಮ್ಯಾಗ ಬಾ.
ಮಾಮಾರ್ ಬಿಟ್ಟು ದೂರ ಕುಂಡಿರ್ಬೇಕಲ್ರಿ.
ಇಲ್ಲಿ ಬಾ, ಮ್ಯಾಗ ಬಾ. ಹೋಗಿ ಭಾಳ ತನ ಆಯ್ತು ಹೋಗಿ ನೋಡಿ. ನನ್ನ ಸಿರ್ಸುಗೆ ಫೋನ್ ರೀ ಹಚ್ಚಲೆ. ಹಲೋ ಸಿರ್ಸು, ಏ ನಾನು ಹೆಂಡ್ತಿ ಕಳ್ಸಿ ನೋಡಪ್ಪ, ಒಂದು ಸ್ವಲ್ಪ ಬಂಗಾರ ತೊಳಕೇಳ. ಹಾಂ, ಭಾಳ ತನ ಆಯ್ತು ಹೋಗಿ, ಅಂಗಡಿ ಬಂದ್ ಮಾಡಿದೀನಿ. ಏ ಕಳ್ಸಿ ನೋಡು. ಏ ಭಾಳ ತನ ಆಯ್ತು ಹೋಗಿ, ಭಾಳ ತನ ಆಯ್ತು. ಹಾಂ ಹಾಂ ಹಾಂ, ಕೊಟ್ಟು ಕಳ್ಸಕ್ಕಿ, ಏನೇನು ಕೇಳ್ತಾಳಲ್ಲ ಕೊಟ್ಟು ಕಳ್ಸು. ಹಾಂ, ಬರ್ತಿರ್ಬೇಕು ನೋಡಿ, ಅಲ್ಲಿ ಆ ಗೆಳತಿಯರ ಮನೆಗೆ ಹೋತಾಳ. ಕಿಂದು ಜರ ತಿರುಗಾಡಿ ಚಟ ಭಾಳ ಅದ. ಹಾಂ, ಆಯ್ತು ಆಯ್ತು ಆಯ್ತು. ಹಾಂ, ಹೇಳು ಹೇಳು. ಹಾಂ, ಫೋನ್ಪೇ ಮಾಡ್ತೀನಿ ತೋಣ. ಹಾಂ, ಫೋನ್ಪೇ ಮಾಡ್ತೀನಿ. ಹೇಳಿ. ಇಟ್ಟು ಹೈರಾಣ ಅಂದ್ ನೋಡು ಮದುವೆ ಆದ ಬಳಕ.
ಹೈರಾಣನಕ್ಕೇನು ಮಾಮ, ಒಳಗೆ ಹೋಗಿ ನೋಡಿಲ್ಲ, ಕಾಟ ಒಟ್ಟು ಮಣದೈತಿ. ಹಗಲ ತಾಟ ನಿನಗ ಹೈರಾಣ, ರಾತ್ರಿ ಏನ ಸಂಪ ಇರ್ತೈತ್ಲೆ.
ಅದ ಮಗನ ಉಲ್ಟಾ ಹಾಕಿ ಹೊಡ್ಲತ್ತಲ್ಲಿವ, ಹಗಲತ್ ಹೈರಾಣತ್ತ, ರಾತ್ರಿ ನಾ ಮುಕ್ಕೋತೀನಿ ಏನು? ಏನು ಹೇಳಿದೆವು ನೀ?
ಹಂಗ ಬತ್ತಳ ಮಾವ ಅದ ಹಂಗ.
ಹಂಗೇನು ಬರ್ತದೋ ಕಿಸಬಾಯಿ. ಚಾ ಮಾಡಿದಿಲ್ಲ ಏನ? ಏನು ಎತ್ತಿ ಎದ್ದಿಂದ ಠೊಳ್ಳ ಅನ್ಸಂದೆ.
ಏ ಬ್ಯಾಡ ಮಾವ, ಚಾ ಮಾಡ್ತೀನಿ.
ಏನು ಬರ್ತಾಳೆ ಏನು ಅಲ್ಲೇ ಬಂಗಾರ ಅಂಗಡಿಯಾಗ ವಸ್ತಿ ಗಿಸ್ತಿ ಮಾಡ್ದಾಳ. ಬರ್ಲಿ ಬರ್ಲಿಕ್ಕಿನ್ ರೋಡ್ ಮ್ಯಾಗ ನಿಂದ್ರಿಸಿ ಠೊಳ್ಳ ಅನಸ್ತೀನಿ.
ಇವನು ಬರೀ ಒಳ್ಳ.
ಅಪ್ಪಣ, ನೀರೇ ಫೋನ್ ಹಚ್ಚಿ ಹೇಳಿ ನನಗ.
ಹಾಂ.
ನೀನ್ ಹೇಳ್ತೀರ ನಾನು ಅಂಗಡಿಗೆ ಬರ್ತಾಳ ಅಂತೇಳಿ ಹಾದಿ ಕಾಯ್ಕ ಸಾಕಾಗಿ ಬಂದೆ. ನಿನ್ ಮನಿತನ ಹುಡ್ಕ್ಯಾಡ್ಕೋತ ನೀನ್ ಹೆಂಡ್ತಿನ.
ಬಂದಿಲ್ಲ?
ಬಂದೇ ಇಲ್ಲ.
ಅಲ್ಲೋ, ಅವ್ರ ಗೆಳತಿ ಮನೆಗೆ ಹೋಗಿರ್ಬೇಕು. ಮುಂಜಾನೆ ಅವನು ಹರಿಯಾಡಕ್ಕೆ ಚಾಲೂ ಮಾಡ್ತಾಳೆ. ಅದೊಂದು ಫೋನ, ಯಾರಿಗೆ ಫೋನ್ ಹಚ್ತಾಳೆ ಗೊತ್ತಿಲ್ಲ. ವಿಡಿಯೋ ಕಾಲ್ ಮಾಡೋದು ಮಾತಾಡೋದು, ವಿಡಿಯೋ ಕಾಲ್ ಮಾಡೋದು ಮಾತಾಡೋದು, ಮನೆಗೆ ಯಾರೇ ಬೀಗರು ಬಂದ್ರೆ ತೋರ್ಸೋದು, ಬರೀ ಇದೇ ಮಾಡ್ತಾಳೆ. ಈಗ ಬಂಗಾರ ತೊಂಬ ಅಂತ ಹೇಳಿ ಕಳ್ಸೀನಿ. ಅಲ್ಲಿ ಏನಪ್ಪ, ಹೋಗಿ ನಿನ್ನ ಅಂಗಡಿಗೆ ಕಳ್ಸೀನಿ, ಹೋಗಿ ನಿನ್ನ ಅಂಗಡಿಗೆ ಹೋಗಿ ತೊಗೊಂಬರ್ಬೇಕಿಲ್ಲ? ನೀ ಚಂತನ ಅಂಗಡಿಗೆ ಇದಿ, ಮತ್ತು ನಿನ್ನ ಅಂಗಡಿಗೆ ಬಿಟ್ಟು ಎಲ್ಲಿ ಹೋಗಿರ್ಬೇಕು? ಏನು ಮಾಡ ಸಾಕಾಗ್ಯದ. ಬಾ, ಆಕಿ ಬರೋಣ, ಇದು ಮಾಡೋಣ ಬಾ. ಏನು ಏನು ಖಬರ್ ಹಾರಿದ್ದೆ ಬಾ ಅನ್ನ ಬಂದೇ ಬೇಡದ. ಆಕಿ ಬರೋಣ, ಅಂಗಡಿಗೆ ಕಳಿಸ್ನಿಲ್ಲ.
ಹಿಂಗ?
ಹಾಂ.
ಆಯ್ತ.
ಬರ್ತಾಳ, ನಿನಗೆ ಫೋನ್ಪೇ ಮಾಡ್ತೀನಿ ಅಂದಿಲ್ಲ, ಫೋನ್ಪೇ ಮಾಡ್ತೀನಿ. ಆಕಿ ಏನೇನು ಬೇಕು ಎಲ್ಲ ಕೊಟ್ಟು ಕಳಿಸು.
ಎಲ್ಲ ಕಳಿಸ್ತನ, ನೀ ಫೋನ್ ಪೇ ಮಾಡ.
ಹಾಂ ಹಾಂ, ಆಯ್ತಾಯ್ತು.
ಆಯ್ತಪ್ಪ, ನೀ ಫೋನಲ್ಲಿ ಫೋನ್ ಪೇ ಮಾಡು, ನಾ ಹೋಗ್ತೇನೆ. ಏನ?
ಹಾಂ ಹಾಂ, ರಂಗ್ಯಾ ತೊಗೊಂಬರ್ಲೇ ಚಾ ಎಟತನ. ಅಯ್ಯಪ್ಪ, ಏ ರಂಗ್ಯಾ ತೊಗೊಂಬಾರ ಚಾ. ಮಕ್ಕೊಂದೇನ ಮಗ ಒಳಗೆ ಹೋಗಿ, ಮೊದಲೇ ನಮ್ಮ ಕಾಟ ಮುರಿದದ. ಏ ಬಾರ ಒಲೆ.
ಶಿವ ಶಿವ ಶಿವ, ಏನು ಬಿಸಿಲು ರೀ, ಒಂಚೂರು ನೀರಾರ ತಂದು ಕೊಡ್ರಿ.
ಬಾ ಬಾ ಕುಂದ್ರು. ಏನೇನು ತೊಗೊಂಬಂದಿ?
ಅಯ್ಯ, ಸಿರ್ಸುದ ಅಂಗಡಿಗೆ ಹೋಗಿದ್ದೆ ರೀ, ಅವ್ರ ಅಂಗಡಿ ಬಂದಿತ್ರಿ. ಬಂದಿರಣ ಬಂಗಾರ ಅಂಗಡಿ ಭೀಮನ್ ಅಂಗಡಿಗೆ ಹೋಗಿದ್ದೆ ರೀ.
ಆ ಬಂಗಾರ ಅಂಗಡಿ ಭೀಮನ ಬಳಿ ಹೋಗಿದ್ದೆ? ಆ ಮಗಂದು ನಂದು ಮೊದಲೇ ಥಂಡಿ ಇಲ್ಲ ತಿಂಡಿ, ಅವನ ಬಳಿ ಹೋಗಿದಿ. ಮತ್ತೇನು ಸೈಜ್ ಕೇಳಿರ್ಬೇಕಲ್ಲ ನಿನಗವ?
ಅಯ್ಯ ಹ್ಞೂ ಹೇಳ್ಯಾನಲ್ರಿ, ಸಂಜೆ 7:30 8ಕ್ಕೆ ಬಾ, ನಿನಗೆ ಎಂಥವು ಬೇಕು ಅಂಥವು ಸೈಜ್ ಕೊಡ್ತೀನಿ ಅಂದಾನ್ರಿ.
ನಿನಗೆ ಟೈಮಿಂಗು ಹೇಳ್ಯಾನ?
ಹ್ಞೂ ಹೇಳ್ಯಾರಿ, 7:30 8ಕ್ಕೆ ಬಾ ಅಂದಾರಿ.
ಬಾ ಅಂದಾನ. ಹೋಗತ್ತಿ, ನಿಮ್ಮ ತಮ್ಮ ಬಂದ ನೋಡು, ಒಳಗೆ ಚಾ ಮಾಡ್ಲತ್ತಾನ ಹೋಗು. 3 ತಾಸು ಆಯ್ತು ಅವ ಬಂದು.
ನೋಡ್ತೀನಿ
ನೀ ಹೋಗಿದ್ 8 ತಾಸು, ಅವ ಹೋಗ್ಯಾನ 3 ತಾಸ. ಪಟ್ನೆ ತೊಂಬ ಬಾ, ಯಾರ್ಯಾದ
ಅಯ್ಯ, ತಮ್ಮ ಇಲ್ಲಲ್ರಿ ಒಳಗ,
ಒಳಗಿಲ್ಲ. ಫೋನ್ ಇರ್ತಾ, ಫೋನ್ ತಾ, ಫೋನ್ ಹಚ್ತೀನಿ ಅವನಿಗೆ.
ಫೋನು ಇಲ್ಲಲ್ರಿ ಇಲ್ಲಿ.
ಮಂಗ್ಯಾನ ಮಗ ಫೋನು ಇಲ್ಲ.
ಹಾ.
ನನ್ನ ಪ್ಯಾಂಟ್ ತಗೋ. ಮೊನ್ನೆ ಹೆಂಗೆ ಮಾಡ್ಯಾನ ಅವ ಮಗ, ಮೊನ್ನೆ ರೊಕ್ಕ ಹೊಡ್ಕೊಂಡು ಹೋಗ್ಯಾನ.
ಹೇಳಂದು ನಿಮ್ಮ ಅವ್ನು ನಿಮಗೆ ಹೇಳದ್ನ, ಅವನಿಗೆ ಮನ್ಯಾಗ ಕರ್ಕೊಬಾರ್ದಾಗಿತ್ನ. ಬಂದು ಹೊಕ್ಕನ ಮಗ ಮನ್ಯಾಗ. ಮೊನ್ನೆನೂ ಗಂಟು ಹೊಡ್ಕೊಂಡು ಹೋದ, ಈಗೂ ಹೊಡ್ಕೊಂಡು ಹೋದ.
ನಮ್ಮ ತಮ್ಮೆ ಒಯ್ದಾನಂತ ಹೆಂಗೆ ಹೇಳ್ತೀರಿ ನೀವು?
ಅವ ಬರ್ಲಾರಿ ಮತ್ತೆ ಯಾರು ಬರ್ತಾರ? ಮಂಗ್ಯಾನ ಮಾರಕಿನ ಅವನೇ ಬಂದಿದ್ದ. ಎದ್ದು ನಿಂತು ಹೊಳ್ಳ ಅನ್ಕಂದೇನ.
ಅಯ್ಯ, ನೀನ ಎದ್ದಿತ್ತು ಟೊಳ್ಳ ಅನಿಸ್ತೀಯ, ಎದ್ದ ನಿಂತಿಯಲ್ಲ.
ಅಲ್ಲ, ಅವನು ನಾ ಎದ್ದು ನಿಂತೀನಿ. ಆ ಮಗ ಬಂದು ಟೆನ್ಷನ್ಕಾಗಿ ನಾ ಎದ್ದು ಕೂತದಕ್ಕೂ ಗೊತ್ತಾಗೋಲ್ದು, ಎದ್ದು ನಿಂತದ್ದು ಗೊತ್ತಾಗೋಲ್ದು. ಇರೋಲ್ದಾಕ ಇನ್ನು ಮ್ಯಾಲ ನಿಮ್ಮ ತಮ್ಮ ಆಲಿ, ನಿಮ್ಮ ಅಪ್ಪ ಆಲಿ, ನಿಮ್ಮ ಅವ್ವ ಆಲಿ ಯಾರೂ ಬರೋದು ಬೇಕಾಗಿಲ್ಲ. ಬಂಗಾರಂಗೆ ದುಡ್ಯಾನು, ಬಂಗಾರಂಗೆ ತಿನ್ನಾನು. ಇದಕ್ಕೆ ನೀ ಏನತಿ?
ಇದಕ್ ನಾ ಏನಲ್ರಿ, ನೀವು ಹೆಂಗತ್ತೀರಿ ಹಂಗೆ ರೀ.
ಹಾಂ, ಇದು ಬೇಕು ನನಗೆ. ಇನ್ನು ಮ್ಯಾಲ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ವಿಡಿಯೋ ಕಾಲ್ ಇಲ್ಲ, ಇವೇನು ಮಾಡ್ದಿಲ್ಲ. ಇವು ಏನ್ರಿ ಮಾಡ್ದಿ ನಿನ್ನ ಹಿಡ್ಕೊಂಡು ತಿರುಗಲಿ. ಇದಕ್ಕೇನತಿ?
ಇದಕ್ ನಾ ಏನಲ್ರಿ, ನೀವು ಟೊಳ್ಳ.
ಹಾಂ, ಇದು ಬೇಕು ಮಾತ. ನಡಿ ಹೋಗೋಣ ಒಳಗೆ. ಮಗ ಅವ್ರ ತಮ್ಮ ಬರ್ಲಿ ನೇಮಿ ಬಂದಂದ್ರೆ ನಿಂದ್ರಿಸಿ ಹೊಳ್ಳೆ ಅನಿಸ್ತೀನಿ ಅವನಿಗೆ.